ನೂತನ ಶೌಚಾಲಯ ಮತ್ತು ಸ್ನಾನದ ಗೃಹಗಳನ್ನು ಉದ್ಘಾಟನೆಗೊಳಿಸಿದ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ದರ್ಶನ್ ಪುಟ್ಟಣ್ಣಯ್ಯರವರು. ಪಾಂಡವಪುರ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಆಟೋ ನಿಲ್ದಾಣದ ಪಕ್ಕ ನೂತನವಾಗಿ ನಿರ್ಮಿಸಿರುವ ಸುಲಭ ಶೌಚಾಲಯ ಮತ್ತು ಸ್ನಾನದ ಗೃಹಗಳನ್ನು ತಾಲೂಕು ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸಿ ಎ ಅರವಿಂದ್ ಮತ್ತು ಆಸ್ಪತ್ರೆ ಆಡಳಿತ ಮಂಡಳಿ ಹಾಗೂ ಬಿಜೆಪಿ ಮುಖಂಡರಾದ ಎಚ್ ಎನ್ ಮಂಜುನಾಥ್ ಮತ್ತು ಸಾರ್ವಜನಿಕರ ಜೊತೆಗೂಡಿ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ದರ್ಶನ್ ಪುಟ್ಟಣ್ಣಯ್ಯರವರು ಸುಲಭ ಶೌಚಾಲಯದ ಆವರಣದಲ್ಲಿ ಸಸಿಯನ್ನು ನೆಟ್ಟು ಟೇಪ್ ಕತ್ತರಿಸುವ ಮುಖಾಂತರ ಸುಲಭ ಶೌಚಾಲಯವನ್ನು ಉದ್ಘಾಟಿಸಿ ಮಾತನಾಡಿದರು.
ಸ್ವಲ್ಪ ಸೈಡ್ ಬನ್ನಿ, ಸೈಡ್ ಬನ್ನಿ.
ಹೌದು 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 ಹೌದು. ಇಲ್ಲ, ಫಸ್ಟ್ ಇದೆ ಸರ್, ಜೆಂಟ್ಸ್ ಜಯರಾಮ್ ಸರ್. ಸರ್, ಬನ್ನಿ ಸರ್. ಇದು ಐದಿದೆ ಸರ್. ಅದರಲ್ಲಿ ಬಾತ್ರೂಮು ಒಂದು ಎಂಟೆಂಟು ಸಾವಿರ ರೂಪಾಯಿ ಸರ್. ಇದು ಇಪ್ಪತ್ತು ವರ್ಷ ಆದ್ರೂ ಜಂಗ್ ಹಿಡಿಯಲ್ಲ sir. Fully S S door sir. ಮೊದಲೆಲ್ಲ ಇವಾಗ G I U M S door ಹಾಕ್ತೀವಿ ನಾವು ಅದನ್ನ ಹಾಕಲ್ಲ ಸರ್. ಯಾಕಂದ್ರೆ ನಮ್ಮದೇ ಮೇಂಟೆನೆನ್ಸ್ ಮೂವತ್ತು ವರ್ಷ ಇರೋದ್ರಿಂದ ಮತ್ತೆ ರಿಪ್ಲೇಸ್ ಮಾಡೋದು ಕಿರಿಕಿರಿ ಸರ್. ಅದಕ್ಕೋಸ್ಕರವಾಗಿನೇ ನಾವು ಇದು ಗೋವಾದಿಂದ ತರಿಸಿ, ಇಲ್ಲಿ ಎಸ್ ಎಸ್ ಡೋರ್ ಸಿಗಲ್ಲ ಸರ್. ನಮ್ಮದೇ ಅಲ್ಲಿ ಓನ್ ಫ್ಯಾಕ್ಟ್ರಿ ಸಿಗುತ್ತೆ, ಅಲ್ಲಿಂದ ತರಿಸಿ ಇದು ಮಾಡ್ತೀವಿ ಸರ್. ಇವು ಯೂರಿನಲ್ ಸರ್. ಮತ್ತೆ ಹಾ, ಇದು ಹ್ಯಾಂಡಿಕ್ಯಾಪ್ ಟಾಯ್ಲೆಟ್ ಅಲ್ಲಿನೂ ಎಂಟ್ರೆನ್ಸ್ ಕೊಟ್ಟಿದ್ದೀವಿ ಸರ್. ಒಳಗಡೆಯಿಂದನೂ ಎಂಟ್ರೆನ್ಸ್ ಕೊಟ್ಟಿದ್ದೀವಿ. ಎರಡೂ ಮಾಡಿದ್ದೀವಿ. ಇದು ಮತ್ತೊಂದು ಬಾತ್ರೂಮ್ ಸರ್. ಬಂದವರಿಗೆ ಸರ್, ಯಾರಿಗಾದ್ರೂ ಬಂದವರಿಗೆ ಅಟ್ಲೀಸ್ಟ್ ಚೆನ್ನಾಗಿ ಮಾಡಿ.
ನೀವು ಹೋಗಿ ಸರ್, ಆ ಕಡೆ ಹಂಗೋಗಿ ಸರ್. ಅಣ್ಣ ಇರೋಣ, ನಮ್ಮ ಸರ್ ನಿಲ್ಸ್ಕೊಳ್ಳಿ.
ಸರ್, ಲಾಯರ್ ಸರ್, ಸ್ವಲ್ಪ ಮುಖ ಕಾಣಿಸಲ್ಲ.
ಸ್ವಲ್ಪ.
ಮಂಜು.
ಸ್ವಲ್ಪ ಸ್ವಲ್ಪ ಇದೆ, ಸ್ವಲ್ಪ ಇದೆ. ಓಕೆ. ಕೊಡಿ ಕೊಡಿ. ಇಲ್ಲ, ಸ್ವಲ್ಪ ಸೈಡ್ ಬನ್ನಿ, ಸೈಡ್ ಬನ್ನಿ.
ಹೌದು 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 ಹೌದು. ಇಲ್ಲ, ಫಸ್ಟ್ ಇದೆ ಸರ್, ಜೆಂಟ್ಸ್. ಜಯರಾಮ್ ಸರ್, ನೀವು ಬನ್ನಿ ಸರ್.
ಎಲ್ಲ ಇಲ್ಲಿ ನೋಡಿ.
ನೀವು ಸೆಂಟ್ರಲ್ ಬ್ಯಾಂಕ್ ಸರ್. ನೀವೇ ಮಾಡಿ ಸರ್. ಸರ್ ಬನ್ನಿ ಸರ್. ಸರ್ ಬನ್ನಿ ಸರ್. ಇದು ಐದಿದೆ ಸರ್. ಅದರಲ್ಲಿ ಬಾತ್ರೂಮು ಒಂದು ಎಂಟೆಂಟು ಸಾವಿರ ರೂಪಾಯಿ ಸರ್. ಇದು ಇಪ್ಪತ್ತು ವರ್ಷ ಆದ್ರೂ ಜಂಗ್ ಹಿಡಿಯಲ್ಲ sir. Fully S S door sir. ಮೊದಲೆಲ್ಲ ಇವಾಗ G I U M S door ಹಾಕ್ತೀವಿ ನಾವು, ಅದನ್ನ ಹಾಕಲ್ಲ ಸರ್. ಯಾಕಂದ್ರೆ ನಮ್ಮದೇ ಮೇಂಟೆನೆನ್ಸ್ ಮೂವತ್ತು ವರ್ಷ ಇರೋದ್ರಿಂದ ಮತ್ತೆ ರಿಪ್ಲೇಸ್ ಮಾಡೋದು ಕಿರಿಕಿರಿ ಸರ್.
ಮಂಜಣ್ಣ.
ಅದಕ್ಕೋಸ್ಕರವಾಗಿನೇ ನಾವು ಇದು ಗೋವಾದಿಂದ ತರಿಸಿ, ಇಲ್ಲಿ ಎಸ್ ಐ ಡೋರ್ ಸಿಗಲ್ಲ ಸರ್. ನಮ್ಮದೇ ಅಲ್ಲಿ ಓನ್ ಫ್ಯಾಕ್ಟ್ರಿ ಸಿಗುತ್ತೆ, ಅಲ್ಲಿಂದ ತರಿಸಿ ಇದು ಮಾಡ್ತೀವಿ ಸರ್. ಇವು ಯೂರಿನಲ್ ಸರ್. ಹಾಂ, ಇದು ಹ್ಯಾಂಡಿಕ್ಯಾಪ್ ಟಾಯ್ಲೆಟ್ ಸರ್. ಎರಡು ಎಂಟ್ರೆನ್ಸ್ ಕೊಟ್ಟಿದ್ದೀವಿ ಸರ್.
ಒಳಗೆ ಬಿಟ್ಟವ್ರು ಸರ್.
ಕಡೆಯಿಂದನೂ ಎಂಟ್ರೆನ್ಸ್ ಕೊಟ್ಟಿದ್ದೀವಿ. ಹೌದು, ಎರಡೂ ಮಾಡಿದ್ದೀವಿ.
ಬಿಟ್ಟವ್ರು ಸರ್ ಹಾಸ್ಪಿಟ್ಲ್.
ಇದು ಮತ್ತೊಂದು ಬಾತ್ರೂಮ್ ಸರ್. ಬಂದರಿಗೆ ಸರ್, ಯಾರಿಗಾದ್ರೂ ಬಂದರಿಗೆ ಅಟ್ಲೀಸ್ಟ್.
ಬೆಳ್ಳೂರು ಕ್ರಾಸ್ ಮೇಲೆ ಮೇಲೆ ಮಂಡ್ಯದ ಮೇಲೆ ಹೋಯ್ತಲ್ಲ, ಎಲ್ಲ ಹೆಂಗಸರಿಗೆಲ್ಲ ಭಾರಿ ತೊಂದರೆ ಆಯ್ತು. ಒಳ್ಳೆ ಕೆಲಸ ಮಾಡಿದ್ರು, ಚೆನ್ನಾಗಿ ಮಾಡೋರು ಸರ್. Thank you. ಹಾಂ, ಚೆನ್ನಾಗಿ ಮಾಡೋರು.
ಅಲ್ಲ, ಈ ಕಡೆ ಈ ಕಡೆ ನೋಡಿ.
ಬನ್ನಿ ಬನ್ನಿ ಬನ್ನಿ. ಒಂದು ಸ್ನಾನ ಇದೆ ಸರ್, ಸ್ನಾನ.
ಐತವ್ರೆ.
ಅಲ್ಲೋಗಿ ಸರ್, ಅಲ್ಲೋಗಿ ಸರ್, ಹೋಗಿ sir, M L S.
ಸರ್, ಈ ಕಡೆ ಇಲ್ಲಿ ನೋಡಿ ಸರ್, ಈ ಕಡೆ ನೋಡಿ ಸರ್, ಈ ಕಡೆ ಮುಂದೆ ನೋಡಿ sir. Okay, thank you.
ಹ್ಞೂ.
ಸ್ವಲ್ಪ ಕೈ ಎತ್ತಿಲ್ಲ.
ಸುಲಭ್ ಇಂಟರ್ನ್ಯಾಷನಲ್ ಸಂಸ್ಥೆಯ ಕರ್ನಾಟಕ ಸ್ಟೇಟ್ ಬ್ರಾಂಚಿನ ಮುಖ್ಯಸ್ಥ. ಇವತ್ತಿನ ದಿವಸ ಏನು
ಮಾತಾಡಬೇಡಪ್ಪ ಸೆಕೆಂಡ್ ಮಂಜಣ್ಣ.
ಸಾಹೇಬರು ಇನಾಗ್ರೇಷನ್ ಮಾಡಿದ್ದಾರೆ. ಇದನ್ನು ಕಟ್ಟಲಿಕ್ಕೆ ಸುಲಭ್ ಇಂಟರ್ನ್ಯಾಷನಲ್ ಮತ್ತು ಜನರಲ್ ಇನ್ಸೂರೆನ್ಸ್ ಕಂಪ್ನಿ ಇದು ಇಬ್ಬರದು ಕಂಪ್ನಿಯ ಕೈ ಜೋಡಿಸಿ ಸುಮಾರು ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಜಿ ಎಸ್ ಟಿ ಬಿಟ್ಟು ಇದನ್ನ ಇದನ್ನ ಸುಲಭ್ ಇಂಟರ್ನ್ಯಾಷನಲ್ ಮತ್ತು ಜಿ ಐ ಸಿ ಅವರು ಇದನ್ನ ಸಂಸ್ಥೆಯವರು ಇಬ್ಬರು ಸೇರಿ ಇದನ್ನು ಕಟ್ಟಿದ್ದಾರೆ. ಸುಲಭ್ ಇಂಟರ್ನ್ಯಾಷನಲ್ ಅವರು ಇದನ್ನ ಮೂವತ್ತು ವರ್ಷ ಇವರೇ ನಿರ್ವಹಣೆ ಮಾಡ್ತಾರೆ. ಇವರು ಹುಡುಗರು ಸುಲಭ್ ಇಂಟರ್ನ್ಯಾಷನಲ್ ಅವರೇ ಇರ್ತಾರೆ ಮತ್ತು ಇನ್ಚಾರ್ಜ್ ಎವ್ರಿ ವೀಕ್ ಬರ್ತಾ ಇರ್ತಾರೆ, ಬಂದು ಇದನ್ನ ನೋಡ್ತಾ ಇರ್ತಾರೆ. ಮತ್ತೆ ಫೋನ್ ನಂಬರ್ಗಳೆಲ್ಲ ಅಲ್ಲಿ ಬರ್ದಿದೆ. ಏನೇ ಇದ್ರೂ ಸಮಸ್ಯೆ ಇದ್ರು ನಮಗೆ ಫೋನ್ ಮಾಡಿದ್ರೆ ಇಮಿಡಿಯೇಟ್ಲಿ ಬೆಂಗಳೂರಿಂದ ಬಂದು ಅದನ್ನ ಸಮಸ್ಯೆನೂ ತ- ಪರಿಹರಿಸ್ತಾರೆ. ಮತ್ತೆ ಈ ಇಲ್ಲಿ ಮೊದಲು ಟಾಯ್ಲೆಟ್ ಹೇಗಿತ್ತು ಅಂತ ತಮಗೆಲ್ಲ ಗೊತ್ತೇ ಇದೆ. ಇದು ಸಾಹೇಬ್ರು ಮತ್ತೆ ಈ ನಿಮಗೆ ಜಸ್ಟ್ ಹಂಗೆ ತೋರಿಸ್ಬೇಕಾಗಿದೆ. ಜಸ್ಟ್ ಮೊದಲು ಆಕ್ಚುಲಿ ಟಾಯ್ಲೆಟ್ ತುಂಬಾ ಆ, ಹಳೇದಾಗಿತ್ತು. ಮತ್ತೆ ಇಲ್ಲಿ ಜನಪ್ರಿಯ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯ ಸಾಹೇಬರು ನನಗೆ ವಿಧಾನಸೌಧದಲ್ಲಿ ಸಿಕ್ಕಿದ್ರು. ಅವರು ಬಹಳ ರಿಕ್ವೆಸ್ಟ್ ಮಾಡಿದ್ರು ನಮಗೆ, ಇಲ್ಲಿ ನಮ್ಮ ತಾಲೂಕಿಗೆ ಒಂದು ಬೇಕೇ ಬೇಕು ಅಂತಂದು. ಅವ್ರು ಹೇಳಿದ ಮೇಲೆ ಮತ್ತೆ ಸಿ ಎಂ ಸಾಹೇಬ್ರು ನಮಗೆ ಒಂದು ಲೆಟರೇ ಬರೆದ್ರು, ಇಲ್ಲ ಕೈಂಡ್ಲಿ ನೀವು ಇಲ್ಲಿ ಬಂದು ನಮಗೆ ಮಾಡ್ಕೊಡ್ಬೇಕು, ಮಾಡ್ಕೊಡ್ಲಿದ್ರೆ ಇಲ್ಲಿ ಬಹಳ ಜನಗಳಿಗೆ ತೊಂದರೆ ಆಗುತ್ತೆ, ಟಾಯ್ಲೆಟ್ ನೋಡಿದ್ರೆ ಇಲ್ಲಿ ಸ್ವಲ್ಪ ಕಾಲಿಡಕ್ಕೆ ಜಾಗ ಇಲ್ಲ ಅಂತದಂತ ನಮಗೆ ರಿಕ್ವೆಸ್ಟ್ ಮಾಡಿದ್ರು. ಮತ್ತು ಜಿಲ್ಲಾಧಿಕಾರಿಗಳು ಸಹ ನಮಗೆ ಒಂದು ಲೆಟರ್ ಬರೆದ್ರು. ಇವರೆಲ್ಲ ಹೇಳಿದ್ರಿಂದ ನಾವು ಇದನ್ನ ಶೌಚಾಲಯವನ್ನು ಇಲ್ಲಿ ಕಟ್ಟಿ ಇವತ್ತು ಉದ್ಘಾಟನೆ ಶಾಸಕರು ಮಾಡಿದ್ದಾರೆ. ಇದು ನಿಮಗೆಲ್ಲರಿಗೂ ಮಾ ನಿಮಗೆಲ್ಲರಿಗೂ ನಿಮಗೋಸ್ಕರವಾಗಿಯೇ ನಾವು ಕಟ್ಟಿರೋದು. ಏನೇ ಸಮಸ್ಯೆ ಬಂದರೂ ಫೋನ್ ಮಾಡಿ. ನಮ್ಮ ಹುಡುಗರು ಯಾವಾಗಲೂ ರೆಗ್ಯುಲರ್ಲಿ ಮೇಂಟೆನೆನ್ಸ್ ಇರ್ತಾರೆ. ನಮ್ಗೆ ಕಾರ್ಪೊರೇಷನ್ ಟಾಯ್ಲೆಟ್ ಟೈಪ್ ನಮ್ಮ ಬಿಟ್ಟು ಹೋಗೋದರಲ್ಲ, ನಾವು ಏನೇ ಇದ್ರೂ ಫೋನ್ ನಂಬರ್ಸ್ ಇರುತ್ತೆ. ಮತ್ತು ನಾಮಿನಲ್ ಚಾರ್ಜ್ ಆ ಎರಡು ರೂಪಾಯಿ ಐದು ರೂಪಾಯಿ ಚಾರ್ಜ್ ಮಾಡೋದು. ಸ್ನಾನಕ್ಕಂತ ಹತ್ತು ರೂಪಾಯಿ ಇದೆ, ಅದು ಹಾಟ್ ವಾಟರ್ ಕೊಡ್ತಾರೆ, ಯಾರು ಬೇಕಾದ್ರೂ ಅದನ್ನು ಯೂಸ್ ಮಾಡ್ಬೋದು. ನಾವು ಈಗಾಗಲೇ ಆಲ್ರೆಡಿ ಇಪ್ಪತ್ತು ಸಾವಿರ ಟಾಯ್ಲೆಟ್ಗಳನ್ನ ನಾವು ಆಲ್ ಓವರ್ ಇಂಡಿಯಾದಲ್ಲಿ ಮಾಡಿ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಕರ್ನಾಟಕದಲ್ಲಿ ಸುಮಾರು ಮುನ್ನೂರು ಶೌಚಾಲಯಗಳು ನಾವೀಗ ಆಗಲೇ ಕಟ್ಟಿ ಮೇಂಟೈನ್ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಸಾಹೇಬರಿಗೂ, ಸಿ ಎಮ್ ಒ ಸಾಹೇಬ್ರಿಗೂ ಮತ್ತು ಇಲ್ಲಿ ಈ ಮಂಜಣ್ಣವರು ಇವ್ರು ಬಹಳಷ್ಟು ಜನ ನಮಗೆ ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ ಇದನ್ನು ಕಟ್ಟಲಿಕ್ಕೆ. ಅವರಿಗೆಲ್ಲ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ. ಅದಲ್ಲದೆ ನಮ್ಮ ಜಿ ಎಸ್ ಸಿ ಅವರು, ಇವರು ಸ್ಪೆಷಲಿ ಜಯರಾಮ್ ಸರ್ ಅವರು, ಅವರು ಸಹ ನಮ್ಮ ಮುಂದೆ ಬಂದು ಅವ್ರು ವಿಸಿಟ್ ಮಾಡಿ ಅವರೆಲ್ಲ ಸಿ ಎಮ್ ಒ ಜೊತೆಗೆ ನಮ್ಮನ್ನೆಲ್ಲ ವಿಸಿಟ್ ಮಾಡಿ, ಇಲ್ಲ ಇಲ್ಲಿ ಶೌಚಾಲಯ ಕಟ್ಟಿದ್ರೆ ಬಹಳ ಹೆಲ್ಪ್ ಆಗುತ್ತೆ ಅಂತ ಹೇಳಿದ ಮೇಲೆ ಜಿ I C ಅವರು ಮುಂದೆ ಬಂದಿದ್ದಕ್ಕೆ ನಾವು ಇದನ್ನು ಕಟ್ಟಿ ಇವತ್ತು ನಿಮಗೋಸ್ಕರವಾಗಿ ಹ್ಯಾಂಡ್ ಓವರ್ ಮಾಡಿದ್ದೀವಿ. ನಮ್ಮರೇ ಮೇಂಟೆನೆನ್ಸ್ ಮಾಡ್ತಾರೆ. ಅದಕ್ಕೋಸ್ಕರವೇ ನಾನು ಎಲ್ಲರಿಗೂ ಧನ್ಯವಾದ ಹೇಳ್ ಬಯಸ್ತೀನಿ ಇಲ್ಲೆಲ್ಲರೂ ಹೆಲ್ಪ್ ಮಾಡಿದ್ದಕ್ಕೆ. ಮತ್ತು ಶಾಸಕರಿಗೆ ಸ್ಪೆಷಲಿ ಅವ್ರು ನಮಗೆ ಭಾಳಷ್ಟು ಹೆಲ್ಪ್ ಮಾಡಿದ್ದಾರೆ. ಸ್ಪೆಷಲಿ ಅವ್ರು ಕೇಳಲಿಲ್ಲಿದ್ರೆ ನಾವು ಬರ್ತಾ ಇರಲಿಲ್ಲ ಇಲ್ಲಿ, ಅದಕ್ಕೋಸ್ಕರವಾಗಿಯೇ ಅದನ್ನ ಹೇಳ್ಬೇಕಂತ ಬಯಸ್ತೀನಿ. ಮತ್ತು ಇದು ನಮ್ಮದು ಬುಕ್ಲೆಟ್ ಸರ್, ಇದು ವರ್ಲ್ಡಲ್ಲಿ ಬಿಗ್ಗೆಸ್ಟ್ ಟಾಯ್ಲೆಟ್ ಇದು ಶಿರ್ಡಿ ವರ್ಲ್ಡಲ್ಲಿ ಬಿಗ್ಗೆಸ್ಟ್, ತ್ರೀ ಫಿಫ್ಟಿ ಸೀಟರ್ಸ್, ಹದಿನೈದು ಕೋಟಿ ರೂಪಾಯಿ ಇದು ಫುಲ್ ಟಾಯ್ಲೆಟ್ಸ್. ನಿಮಗೆ ಯಾವಾಗ ಟೈಮ್ ಸಿಕ್ಕಿದ್ರೆ ನೀವು ಹೋಗ್ಬೇಕು ಸರ್. ಮತ್ತು ಸ್ಪೆಷಲಿ ನಮ್ಮದು ಸುಲಭ ಇಂಟರ್ನ್ಯಾಷನಲ್ ಬಿಂದೇಶ್ವರ್ ಪಾಠಕ್ಕೆ ಯು ಕೆಲಿ ಅವಾರ್ಡ್ ಅಂತ ಯು ಕೆದಲ್ಲಿ ಮತ್ತು ಗ್ಲೋಬಲ್ ಡೈವರ್ಸಿಟಿ ಸುಲಭ ಸುಲಭದವರು this they are the one of the top.
International ಹಾಗೂ G I C General Insurance Corporation ಏನಿದ್ದಾರೆ ಅವರು ಎರಡೂ ಸಂಸ್ಥೆಗಳಿಗೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಪಬ್ಲಿಕ್ ಟಾಯ್ಲೆಟ್ ಅನ್ನ ಆಸ್ಪತ್ರೆ ಆವರಣದಲ್ಲಿ ಕಟ್ಕೊಟ್ಟಿರೋದಕ್ಕೋಸ್ಕರ. ನಿಮ್ಗೆ ಗೊತ್ತಿರೋಂಥದ್ದು, ಇಲ್ಲಿ ಸುಮಾರು ಜನ ಹಳ್ಳಿಯಿಂದ ಆ, ಮತ್ತೆ ಆಸ್ಪತ್ರೆಗಳಾಗ್ಲಿ ಈ ಈ ಟೌನ್ಗೆ ಬರ್ತಾರೆ ಸುತ್ತಮುತ್ತ ಜನರು. ಮತ್ತೆ ಇಲ್ಲಿಂದ ಏನು ಆ, ನಾ ಈ ಕಡೆ ಜಕ್ನಳ್ಳಿ, ಬೆಂಗಳೂರಿಗೆ ಈ ಕಡೆ ಹೋಗೋಂಥ ಸುಮಾರು ಕಾರ್ಗಳು ಈ ಕಡೆ ಸಂಚಾರ ಮಾಡುತ್ತೆ, ಲಾರಿಗಳು ಇವೆಲ್ಲ ಹೋಗೋಂಥದ್ದು, ಅವ್ರಿಗೂ ಅನುಕೂಲ ಆಗ್ಲಿ. ಆ, ಇದೊಂದು ಇವರು ಸುಲಭ್ ಇಂಟರ್ನ್ಯಾಷನಲ್ ಇಪ್ಪತ್ತು ಸಾವಿರ ಟಾಯ್ಲೆಟ್ ಕಡೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಅನ್ಸ್ ಯಾವ ತರ ಈ ತರ ಟಾಯ್ಲೆಟ್ಗಳನ್ನ, ಪಬ್ಲಿಕ್ ಟಾಯ್ಲೆಟ್ಗಳನ್ನ ಮ್ಯಾನೇಜ್ ಮಾಡಬೇಕು, ಮೇಂಟೈನ್ ಮಾಡಬೇಕು. ಬರೀ ಇದು ಕಟ್ಬಿಟ್ಟು ಅವ್ರು ಹೋಯ್ತಾ ಇಲ್ಲ, ಅದು ಮ್ಯಾನೇಜ್ಮೆಂಟು ಅವರೇ ಮಾಡ್ತಾರೆ. ಅದರಿಂದ ಮೇಂಟೆನೆನ್ಸು ಮ್ಯಾನೇಜ್ಮೆಂಟನ್ನ ಯಾಕಂದ್ರೆ ಈ ಕ್ಲೀನಾಗಿ ಇಡಬೇಕು ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತೇವೆ. ಮತ್ತೊಮ್ಮೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಡಾಕ್ಟ್ರು ಮತ್ತೆ ಇಲ್ಲಿ ಮಂಜಣ್ಣ ಅವರು ಮತ್ತೆ ಎಲ್ಲ ನಮ್ಮ ಎ ಆರ್ ಎಸ್ ಕಮಿಟಿಯವರು, ಆಸ್ಪತ್ರೆ ಸಿಬ್ಬಂದಿಗಳು ಎಲ್ಲರೂ ಸೇರ್ಕೊಂಡು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳನ್ನ ಹೇಳಿ ಮತ್ತೊಮ್ಮೆ ಸುಲಭ್ ಇಂಟರ್ನ್ಯಾಷನಲ್ ಮತ್ತೆ ಜಿ ಎಸ್ ಸಿ ಅವರಿಗೆ ಧನ್ಯವಾದಗಳನ್ನ ಹೇಳಿ, ಇದೇ ತರ ಇನ್ನೂ ಹೆಚ್ಚಿನ ಟಾಯ್ಲೆಟ್ಗಳನ್ನ ಕಟ್ಕೊಡಿ ಅಂತ ಮತ್ತೆ ಇದನ್ನೆಲ್ಲ ಕೇಳ್ಕೊಳ್ತೀನಿ. ನಮಸ್ಕಾರ.
ಸರ್, ಇನ್ನೊಂದು ಸ್ವಲ್ಪ ಸಮಸ್ಯೆ ಬರುತ್ತೆ ಸರ್. ಹೃದಯ ಭಾಗದಲ್ಲಿ ಶೌಚಾಲಯ ಕಟ್ಟಿರೋದ್ರಿಂದ ಹಳ್ಳಿ ಗ್ರಾಮೀಣ ಭಾಗದ ಜನ ಜಾಸ್ತಿ ಬರ್ತಾರೆ. ಅವರು ಹಿಂದಿ ಭಾಷೆ ಒಂದ್ಬಿಟ್ರೆ ಕನ್ನಡ ಬರಲ್ಲ. ವಿತ್ ಅವ್ರ ಜೊತೆ ಒಂದು ಸ್ವಲ್ಪ ಸ್ಪಂದಿಸ್ಕೊಂಡು ಆ ಗ್ರಾಮೀಣ ಭಾಗದ ಜನರ ಜೊತೆ ಸ್ಪಂದಿಸ್ಕೊಂಡು ಹೋಗುವಂಗೆ ಅವ್ರಿಗೊಂದು ಸ್ವಲ್ಪ ತಿಳುವಳಿಕೆ ಹೇಳ್ಬೇಕು ಸರ್.
ಇಲ್ಲ, ಕನ್ನಡದವ್ರನ್ನೇ ಹಾಕ್ತೀವಿ, ಕನ್ನಡ ಮಾತಾಡೋರು.
ಅದನ್ನ ಇಲ್ಲಿ ಮಾಡಿಸಿ.
ಆಯ್ತು ಸರ್, ಆಯ್ತು ಸರ್,
ಅದೇ ನೀವು ನಾವ್ ಇನ್ನೂ ನಾಲ್ಕೈದು ಕೇಳ್ಬೇಕು ಅನ್ಕೊಂಡಿದೀವಿ.
ಆಯ್ತು ಸರ್, ಆಯ್ತು ಸರ್. ಇಲ್ಲ, ತೋರಿಸಿ ಸರ್ ನೀವು ಜಾಗ.
ಸಂತೆ ಮೈದಾನ ಒಂದಿದೆ, ಇಲ್ಲಿ ಪ್ರವಾಸಿ ಸ್ಥಾನಗಳು ಸುಮಾರಿವೆ, ಮೇಲ್ಕೋಟೆ ಒಂದಿದೆ, ಆ ಥರದ್ದು ಕೆರೆ Tannur, ಇವಕ್ಕೆಲ್ಲ ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ, ಅಂದ್ರೆ ನೀವು ಹಿಂದೆ ಆ ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು, ಆದ್ರೆ ನೆಹರು ಅವರು ಹೇಳಿದ್ದಂತ ಮಾತೇನಂದ್ರೆ, ಯಾವತ್ತು ನಾವು ಓಪನ್ ಡೆಫಿಕೇಶನ್ ನಿಲ್ಲಿಸ್ತೀವಿ ಅವತ್ತು ಸ್ವಾತಂತ್ರ್ಯ ಸಿಗುತ್ತೆ ಅಂದ್ರು.
ಹ್ಞೂ ಸರ್, ನೀವು ತೋರಿಸಿ ಸರ್, ನಾವು ಡೆಫಿನೆಟ್ಲಿ will take up sir. ನಾ ಬರ್ತೀನಿ ಸರ್.
ಅಂದ್ರೆ ಡೆವಲಪ್ ಇಂದ ಡೆವಲಪಿಂಗ್ ಡೆವಲಪಿಂಗ್ ಇಂದ ಡೆವಲಪ್ ಕಂಟ್ರಿ ಆಗಂತದ್ದು ಅವತ್ತು ಅಂತ ಹೇಳಿದ್ದಾರೆ. ಸೊ ಅದನ್ನ ಅದಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಿ. So thank you.
ಎಲ್ಲ ಸೈಡ್ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ, ಬನ್ನಿ ಹಿಂದೆ ಬನ್ನಿ. ಓಕೆ, ಬನ್ನಿ ನೋಡಿ ಸರ್, ರೆಡಿ ಸರ್.
ಒಂದು ಮೂವತ್ತು ವರ್ಷಕ್ಕೆ ಅಂತ ಮಾಡಿದಂತ ಸಂಸ್ಥೆ ಅದು ಯಾವುದೇ ಲೆಟರ್ ಕರೆಸ್ಪಾಂಡೆನ್ಸ್ ಪುರಸಭೆ ಮತ್ತೆ ಇಲ್ಲಿ ಇರಲಿಲ್ಲ. ಆದ್ರೆ ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಡಾಕ್ಟರ್ ಅರವಿಂದ್ ಅವರು ಮತ್ತೆ ಶಾಸಕರು ಸೇರಿ ಮಾತಾಡಿ ಇವತ್ತಿನ ದಿನ ಅದ್ಭುತವಾದಂತ ಒಂದು ಹೈಟೆಕ್ ಶೌಚಾಲಯ ಮಾಡ್ಯಾರೆ. ಅದರಲ್ಲೂ ಮುಖ್ಯವಾಗಿ ವಾಸನೆ ಕುಡಿತಿದ್ರು ನಮ್ಮ ಆಟೋ ಚಾಲಕರು ಜಾಸ್ತಿ. ಅದರ ಬಿಟ್ಟರೆ ಎದುರುಗಡೆ ಅಂಗಡಿಯವರು ವಿಪರೀತ ಅವರು ಆ ನೋವು ಅನುಭವಿಸ್ತಿದ್ರು, ಹಣ್ಣು ಮಾರೋರೆಲ್ಲ ಅನುಭವಿಸ್ತಿದ್ರು. ಇವತ್ತು ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಕೃತಜ್ಞತೆ ಅರ್ಪಿಸ್ತಾ ಇದ್ದಾರೆ. ಅವ್ರ ಆಹಾರ ಹಾಕೋದ್ರ ಮುಖೇನ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದಾರೆ.
ಇಲ್ಲ, ಅವ್ರಿಗೆ ಹಾಕ್ರಿ.
ಹಾಕ್ಸ್ಕೊಳ್ಳಿ.
ಏ ಇಲ್ಲ, ನೀವು ಮಾಡಿಸ್ಕೊಡ್ರಿ ನಮ್ಗೆ.
ಬಿಡಿ ಸರ್.
ಹಾಕಿ ಹಾಕಿ ಸರ್, ಹಾಕಿ ಹಾಕಿ. ಹೋಗ್ರಪ್ಪ ಅಲ್ಲಿ ಹಾಕಿ ಹಾಕಿ ಬರ್ರಿ ಎಲ್ಲ ನಿಂತ್ರಿ. ಆಮೇಲೆ ಮನವಿ ಕೊಡ್ರಪ್ಪ. ಇನ್ನೊಂದು ಅಡಿ ಇನ್ನೊಂದು ಅಡಿ ಮಾಡ್ಸ್ಕೊಂಡ್ರೆ ಸಾಕು. ಇಲ್ಲಿವರೆಗೆ ಸಾಕು, ಇಲ್ಲಿವರೆಗೆ ಸಾಕು. ಕೊಡ್ತಾರೆ ಸರ್, ಎಲ್ಲ ಕೊಡ್ತಾರೆ. ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಕೊಡ್ತಾರೆ ಸರ್. ಟೌನ್ ಬಾಡಿಗೆ.